ಅಪಜಯಕ್ಕೆ ಮುಖ್ಯವಾಗಿ ಮೂರು ಕಾರಣಗಳನ್ನು ಕೊಡಬಹುದು. ಒಂದು, ಅಜ್ಞಾನ. ಅಜ್ಞಾನ ಅಪಜಯಕ್ಕೆ ಹೇಗೆ ಕಾರಣವಾಗ್ತದೆ? ಉದಾಹರಣೆಗೆ, ವೈಯಕ್ತಿಕ ಆರೋಗ್ಯದ ಬಗ್ಗೆ ತಿಳಿಯದೆ ಧೂಮಪಾನ, ಮದ್ಯಪಾನ, ಡ್ರಗ್ಸ್ ಚಟಕ್ಕೆ ಬಲಿಯಾಗೋದು. ಆರ್ಥಿಕ ಹಣಕಾಸು ನಿರ್ವಹಣೆ ತಿಳಿಯದೆ ಸಾಲದ ಸುಳಿಗೆ ಸಿಕ್ಕಾಕೊಳ್ಳೋದು. ಸಾಮಾಜಿಕವಾಗಿ ಜಾತಿ ಧರ್ಮದ ಮೂಢನಂಬಿಕೆಗೆ ಬಲಿಯಾಗಿ ಗಲಭೆ, ದ್ವೇಷ ಬೆಳೆಸ್ಕೊಳ್ಳೋದು. ರಾಜಕೀಯ ಸುಳ್ಳು ಸುದ್ದಿಯನ್ನು ನಂಬಿ ಮತದಾನ, ತಪ್ಪು ನಾಯಕನ ಆಯ್ಕೆ ಮಾಡೋದು. ವೃತ್ತಿಪರವಾಗಿ ತಂತ್ರಜ್ಞಾನ ಬದಲಾವಣೆ ತಿಳಿಯದೆ ಪ್ರಗತಿ ಸಾಧಿಸದಿರುವುದು. ಎರಡನೇದು ಅನಕ್ಷರತೆ. ಅನಕ್ಷರತೆ ಒಬ್ಬ ವ್ಯಕ್ತಿಯ ಜೀವನವನ್ನು ಮಾತ್ರವಲ್ಲ, ಇಡೀ ಸಮಾಜ ಮತ್ತು ರಾಷ್ಟ್ರದ ಪ್ರಗತಿಯನ್ನು ತಡೆಯುತ್ತದೆ. ಆದರೆ ಕೆಲವರು ನಿಮಗೆ ಉದಾಹರಣೆ ಕೊಡ್ತಾರೆ, ಶಾಲಾ ಕಾಲೇಜು ಹೋಗದೆ ಯಶಸ್ವಿ ಆದವ್ರನ್ನ. ಧೀರುಭಾಯಿ ಅಂಬಾನಿ 10th class ಬಿಟ್ಟರು, ಗೌತಮ್ ಅಡಾನಿ ಕಾಲೇಜ್ ಬಿಟ್ಟರು, ಕರ್ಸನ್ ಬಾಯಿ ಪಟೇಲ್ BSc ಬಿಟ್ಟು ನಿರ್ಮಾ ಸಾಬೂನ್ ತಯಾರಿಸಿದ್ರು, ಬಿಲ್ ಗೇಟ್ಸ್ ಹಾರ್ವರ್ಡ್ ಯೂನಿವರ್ಸಿಟಿ ಬಿಟ್ಟರು, ಸ್ಟೀವ್ ಜಾಬ್ಸ್ ಕಾಲೇಜ್ ಬಿಟ್ಟರು, ರಾಜ್ಕುಮಾರ್, ರಜನಿಕಾಂತ್, ಸಚಿನ್, ಅಮಿತಾಬ್ ಬಚ್ಚನ್, ಹೀಗೆ ನಿಮಗೆ ಉದಾಹರಣೆಗಳು ಕೊಟ್ಟು ಮಂಗ ಮಾಡುತ್ತಾರೆ. ಆದರೆ ಇವರೆಲ್ಲ ಯಶಸ್ವಿ ಆದದ್ದು ಅವರು ಆಯ್ದುಕೊಂಡ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದಕ್ಕೆ. ಕಠಿಣ ಪರಿಶ್ರಮ, ದೂರದೃಷ್ಟಿ, ಸೆಲ್ಫ್ ಲರ್ನಿಂಗ್, ಸ್ವಯಂ ಶಿಕ್ಷಣ ಪಡ್ಕೊಂಡಿರ್ತಾರೆ, ಪುಸ್ತಕಗಳನ್ನು ಓದಿರ್ತಾರೆ, ಅನುಭವ, ಮಾರ್ಗದರ್ಶನ, ವ್ಯಾಪಾರಿ ಬುದ್ಧಿ, ಅವಕಾಶವನ್ನು ಗುರುತಿಸುವ ಕೌಶಲ್ಯ, ಅಪಾಯ ತೆಗೆದುಕೊಳ್ಳುವ ಧೈರ್ಯ, ಇವೆಲ್ಲ ಗುಣಲಕ್ಷಣಗಳನ್ನು ಅವರನ್ನು ಯಶಸ್ವಿನಾಗಿ ಮಾಡಿತು. ಆದರೆ ಯಶಸ್ಸಿನ ಸಾಧ್ಯತೆ 1% ಜನರಿಗೆ ಮಾತ್ರ ಸಾಧ್ಯ. ಮೂರನೇದು ಬಡತನ. ಬಡತನ ಹೇಗೆ ಅಂದರೆ ಅನಕ್ಷರತೆ ಅಜ್ಞಾನದೊಂದಿಗೆ ಸಂಯೋಜಿತವಾಗಿ ಕೆಲಸ ಮಾಡುತ್ತದೆ. ಅನಕ್ಷರಸ್ಥನಿಗೆ ಕ್ಷಮೆ ಇರದೆ, ಅವನಿಗೆ ಗೊತ್ತಿಲ್ಲ. ಅಜ್ಞಾನಿಗೆ ಕ್ಷಮೆ ಇಲ್ಲ, ಅವನಿಗೆ ಗೊತ್ತಿದ್ದರೂ ತಿಳಿಯಲು ಬಯಸೋದಿಲ್ಲ. ಬಡತನದಲ್ಲಿ ಮುಖ್ಯವಾಗಿ ಹಣದ ಕೊರತೆ ಉಂಟಾಗ್ತದೆ. ಹಣದ ಕೊರತೆಯಿಂದಾಗಿ ಅವಕಾಶಗಳ ಕೊರತೆ, ಅವಕಾಶಗಳ ಕೊರತೆಯಿಂದಾಗಿ ಆತ್ಮವಿಶ್ವಾಸದ ಕೊರತೆ ಉಂಟಾಗ್ತದೆ. ಉದಾಹರಣೆ, ಶಿಕ್ಷಣ ಪಡ್ಕೊಳ್ಬೇಕಾದ್ರೆ ಶಾಲೆ ಫೀಸ್ ಕಟ್ಟಲಾಗದೆ, ಪುಸ್ತಕಗಳು ಇಲ್ಲದೆ ಮಕ್ಕಳು ಶಾಲೆ ಬಿಟ್ಟು ಕಾರ್ಮಿಕರಾಗ್ತಾರೆ. ಅನಾರೋಗ್ಯ, ಆಸ್ಪತ್ರೆ, ಔಷಧಿಗಳಿಗೆ ಹಣ ಇಲ್ಲ, ರೋಗಗಳಿಗೆ ತುತ್ತಾಗೋದು, ಮರಣ ಆಗೋದು, ಕೆಲಸಗಳನ್ನು ಕಳ್ಕೊಳ್ಳೋದು, ಉದ್ಯೋಗ ತರಬೇತಿಗೆ, ವ್ಯಾಪಾರದ ಕೌಶಲ್ಯಕ್ಕೆ ಹಣ ಇಲ್ಲದೆ ಕಡಿಮೆ ವೇತನದ ಕೆಲಸಕ್ಕೆ ಸೀಮಿತವಾಗೋದು, ವ್ಯಾಪಾರ ಬಿಸ್ನೆಸ್ ಮಾಡೋಕೆ ಮೂಲಧನ ಇಲ್ಲದೆ, ಬಂಡವಾಳ ಇಲ್ಲದೆ ಉದ್ಯಮ ಆರಂಭಿಸಲಾಗದೆ ಮಾನಸಿಕವಾಗಿ ಆತ್ಮವಿಶ್ವಾಸ ಕಡಿಮೆ ಮಾಡ್ಕೊಳ್ಳೋದು, ನಾನು ಏನು ಮಾಡಲಾರೆ ಎಂಬ ಭಾವನೆಯಿಂದ ಸಿಕ್ಕಿದ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದು. ಹೀಗೆ ಅಜ್ಞಾನ, ಅನಕ್ಷರತೆ, ಬಡತನ, ಕಡಿಮೆ ಶಿಕ್ಷಣ, ಕಡಿಮೆ ಕೌಶಲ್ಯ, ಕಡಿಮೆ ಉದ್ಯೋಗ, ಕಡಿಮೆ ಆದಾಯ, ಅನಾರೋಗ್ಯ, ಹೆಚ್ಚು ಖರ್ಚು, ಮತ್ತಷ್ಟು ಬಡತನ, ಮಕ್ಕಳು ಕೂಡ ಬಡತನದಲ್ಲಿ ಬೆಳೀತಾರೆ. ಚಕ್ರ ಹೀಗೇ ಮುಂದುವರಿತದೆ. ಸೊ ಹಾಗಾಗಿ ಶಿಕ್ಷಣ ತೆಗೆದುಕೊಳ್ಳಿ. ಎಲ್ಲ ಸಮಸ್ಯೆಗಳಿಗೆ ಮೂಲ ಉತ್ತಮ ಶಿಕ್ಷಣ. ಅಜ್ಞಾನ ಬಿಟ್ಟು ಬಿಡಿ, ಯಶಸ್ಸು ನಿಮ್ಮದೇ. ಇನ್ನು ಹೆಚ್ಚಿನ ಉದಾಹರಣೆಗಳು ನಿಮಗೆ ಬೇಕಿದ್ರೆ ಅಜ್ಞಾನ, ಅನಕ್ಷರತೆ, ಬಡತನದ ಅಪಾಯಗಳ ಬಗ್ಗೆ ಕಮೆಂಟ್ ಮಾಡಿ ತಿಳ್ಕೊಳ್ಳಬಹುದು. ಮೂರನೇದು ಬಡತನ. ಬಡತನ.